ರೀ, ಮದುವೆ ಆಗಿ ಇಷ್ಟೊಂದು ದಿನ ಆಯಿತು, ನಾವಂತೂ ಎಲ್ಗೂ ಹೋಗಲಿಲ್ಲ ರೀ. ಎಲ್ಲಾದರೂ ಹೋಗ್ಬಿಟ್ಟು ಓಡಾಡ್ಕೊಂಡು ಬಿಟ್ಟು ಬರೋಣ, ಬರ್ತೀರಾ? ನನಗೂ ಇಲ್ಲಿ ಆ, ಬೇಜಾರಾಗ್ತೈತೆ. ನನಗೂ ಇಲ್ಲಿ ಇದ್ದು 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 ಆ, ಎಲ್ಲಾದರೂ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ನಿಸ್ತೈತೆ. ನೀವು ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ ನನ್ನ ಕರೆದಿದ್ರೆ ನಾನು ಬರ್ತಾಯಿದ್ದೆ ದೇವಸ್ಥಾನಕ್ಕೆ. ನೀವು ಕರೀಲೇ ಇಲ್ಲ ನನ್ನ. ಸರಿ ಬಿಡಿ, ಪಾಪ ನೀವೇನೋ ಬ್ಯುಸಿನಾಗಿರ್ತೀರಾ ಅಂತ ನಾನು ಸುಮ್ಮನೆ ಅದೇ ರೀ. ಇವಾಗಾದ್ರೂ ನನ್ನ ಕರ್ಕೊಂಡೋಗಿ ಪ್ಲೀಸ್.
ಅಯ್ಯೋ, ಅದಕ್ಕೇನಂತೆ, ನಾನು ಕರ್ಕೊಂಡು ಹೋಗ್ತೀನಿ. ನೀನು ತಲೆನೇ ಕೆಡಿಸ್ಕೊಬೇಡ. ನನ್ನ ನೀನು ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೋಬೇಕಾ, ಕರ್ಕೊಂಡೋಗು ಕರ್ಕೊಂಡೋಗು ಅಂತ ಹೇಳ್ಬಿಟ್ಟು? ನಾನಿಲ್ವಾ, ನಾನು ಕರ್ಕೊಂಡು ಹೋಗ್ತೀನಿ. ಈಗ ಎಲ್ಲಿಗೆ ಹೋಗ್ಬೇಕು ಹೇಳು? ಯಾವುದಾದ್ರೂ ಫಿಲಮ್ಗೆ ಹೋಗ್ಬಿಟ್ಟು ಬರೋಣ. ಈಗ ಯಾವುದು ರಿಲೀಸ್ ಅಂದರೆ, ಈಗ ಅಂಥ ಫಿಲಮ್ ಯಾವ ರಿಲೀಸ್ ಆಗಿಲ್ಲ. ಆ, ಎರಡನೇ ತಾರೀಕು ಮೇಲೆಲ್ಲ ಒಳ್ಳೊಳ್ಳೆ ಫಿಲಮ್ ರಿಲೀಸ್ ಆಗ್ತವೆ. ಈಗ ಬಾ, ಕಾರಕ್ ಸಿಟಿನಾಗ ಹೋಗ್ಬಿಟ್ಟು ಓಡಾಡ್ಕೊಬಿಟ್ಟು ಒಳ್ಳೆ ಏನಾರ ಮಸಾಲೆ ಪುರಿ, ಪಾನಿಪುರಿ, ಗೋಬಿ ಅಂಥವೆಲ್ಲ ಹೊಟ್ಟೆ ತುಂಬ ತಿನ್ಕೊಂಡು ನೆಮ್ಮದಿಯಾಗಿ ಬರೋಣ.
ಓ ಅಳಿ ಅಂದ್ರೆ ಪ್ಯಾಟೆ ಕಡೆಗೆ ಹೋಯ್ತಾ ಇದ್ದೀರಾ? ಹೌದಾ? ಮಸಾಲೆ ಪುರಿ ಪಾನಿಪುರಿ ಎಲ್ಲ ತಿನ್ಕೊಬಿಟ್ಟು ಬರಕ್ ಹೋಯ್ತೀರಾ? ಅಯ್ಯಯ್ಯೋ, ನನಗೂ ನನ್ನ ಮಗಳಿಗೂ ಮಸಾಲೆ ಪುರಿ ಪಾನಿಪುರಿ ಅವೆಲ್ಲ ಅಂದ್ರೂ ಪಿರಾಣ ನಮ್ಗಂತೂ. ಒಂದು ನಿಮಿಷ ಇರಿ. ಮಗಳೇ ಮಗಳೇ ಬಾ, ಎಲ್ರೂ ಪಾನಿಪುರಿ ಮಸಾಲೆ ಪುರಿ ಗೋಬಿ ತಿನ್ಕೊಬಿಟ್ಟು ಬರಕ್ಕೆ ಪ್ಯಾಟೆಗೆ ಹೋಗನ್ ಬಾ. ಆಂಟಿ. ಏನವ? ಆಂಟಿ, ನಾವಿಬ್ಬರೇ ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊಂಡಿದೀವಿ. ಹೊಸ್ದಾಗಿ ಮದುವೆ ಆಗಿದ್ದೀವಿ ಅಲ್ವಾ, ಎಲ್ಗೂ ಹೋಗಿಲ್ಲ ಅಲ್ವಾ, ಅದಕ್ಕೇನೆ ಇಬ್ಬರೇನೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದೀವಿ. ಹೋಗ್ಬಿಟ್ಟು ಬರ್ತೀವಿ. ಹಾಂ, ನಿಮಗೆ ಮಸಾಲೆ ಪುರಿ ಗೋಬಿ ಪಾನಿಪುರಿ ಎಲ್ಲ ಬೇಕು ತಾನೇ? ನಾನೇ ತಗೊಂಡ್ಬಿಟ್ಟು ಬರ್ತೀನಿ. ಹಾಂ, ನಿಮ್ಗೆ ಏನೇನು ಬೇಕೋ ಎಲ್ಲ ಹೇಳಿ, ನಾನಿಲ್ವಾ, ನಾನು ತಗೊಂಡು ಬಂದು ಎಲ್ಲನೂ ಕೊಡ್ತೀನಿ. ಆ, ನೀವೇನು ಯೋಚನೆ ಮಾಡಬೇಡಿ. ಅಯ್ಯೋ, ಮಸಾಲೆ ಪುರಿ ಗೋಬಿ ತಿನ್ನಕ್ಕೆ ಹೋಯ್ತಾ ಇದ್ದೀರಾ? ನಡೀರಿ ನಡೀರಿ, ನಾನು ಬರ್ತೀನಿ. ಹ್ಞೂ, ತಿನ್ಕೊಬಿಟ್ಟು ಬರೋಣ. ಮೊದಲೇ ಹೇಳಿದ್ರೆ ಇನ್ನು ಮುಂಚಿತವಾಗಿ ಹೋಗಿದ್ದಿದ್ರೆ ಇನ್ನು ಶಾನೆ ಒತ್ತಿದ್ಬಿಟ್ಟು ತಿನ್ಕೊಬಿಟ್ಟು ಬರ್ಬೋದಿತ್ತು. ಈಗ ಹೋಯ್ತಾ ಇದ್ರಲ್ಲ, ಸರಿ ಆಯ್ತು. ಇನ್ನು ಏನು ಕಾಲ ಮಿಂಚೋಗಿಲ್ಲ, ನಡೀರಿ ಹೋಗ್ಬಿಟ್ಟು ಹೊಟ್ಟೆ ತುಂಬ ಹೊಟ್ಟೆ ತುಂಬ ಲೋಡಾಗಂಗೆ ತಿನ್ಕೊಬಿಟ್ಟು ಬರೋಣ. ಅಯ್ಯೋ, ನಾನೇ ಹೋಗ್ಬಿಟ್ಟು ನಿಮಗೆಲ್ಲ ತಗೊಂಡ್ಬಿಟ್ಟು ಬರ್ತೀನಿ. ಇವಾಗ ನೀವೆಲ್ಲನೂ ಯಾಕೆ ಸುಮ್ಮನೆ ನಮ್ಮ ಜೊತೆ ಬರ್ತೀರಾ? ನಾವೇ ಹೋಗಿ ತಗೊಬಿಟ್ಟು ಬರ್ತೀವಿ. ಅಯ್ಯೋ ಯವ್ವ, ನಿನ್ಗೆ ಯಾಕವ ಶ್ರಮ? ನಮಗೋಸ್ಕರ ಎತ್ಕೊಬಿಟ್ಟು ಬರೋದೇನು, ಗಾಸಿ ಬೀಳೋದೇನು? ಅಯ್ಯಪ್ಪ, ನೀನು ಇಷ್ಟೊಂದು ಕಷ್ಟಪಡೋದು ನಮಗೇನು ಸರಿ ಅನ್ಸಲ್ಲ. ಹ್ಞೂ ನೋಡು, ನೀನು ಬೇಕಾದ್ರೆ ಮನೆಗಿರವ, ಹೋಗ್ಬಿಟ್ಟು ನಿನ್ಗೆ ಏನೇನು ಬೇಕೋ ನಾವೇ ತಗೊಬಿಟ್ಟು ಬರ್ತೀವಿ. ನಿನ್ನ ರಾಣಿ ರಾಣಿ ಥರ ನೋಡ್ಕೊತೀವಿ ಅಂತ ನಿಮ್ಮ ಅಪ್ಪಂಗೆ ಹೇಳಿಲ್ವಾ? ರಾಣಿ ಅವ್ರು ಯಾರಾದ್ರೂ ಈಚೆ ಕಡೆಗೆ ಓಡಾಡ್ಕೊಂಬಿಟ್ಟು ಬರ್ತಾರ? ಹ್ಞೂ, ಈಚೆ ಕಡೆಗೆ ಏನು ಒಳಗೋಗ್ಬಿಟ್ಟು ಓಡಾಡ್ಕೊಂಬಿಟ್ಟು ಬರೋ ಅವಶ್ಯಕತೆನೇ ಇಲ್ಲ. ನೀನು ಮನೆಗೆ ನೀನು ಆರಾಮಾಗಿರು. ಬೇಕಾದ್ರೆ ನಾನು ನನ್ನ ಮಗಳು ಹೋಗ್ಬಿಟ್ಟು ನೀನು ಗೋಬಿ ಪಾನಿಪುರಿ ಏನೇನು ಬೇಕು ಹೇಳು, ಎಲ್ಲ ತಗೊಬಿಟ್ಟು ಬರ್ತೀವಿ.
ಇವ್ದು ಯಾಕೋ ಅತಿ ಆಯ್ತಲ್ಲ. ನಮ್ಮ ಅತ್ತೆದು ನನ್ನ ಹೆಂಡ್ತಿದು ಸಿಕ್ಕಾಪಟ್ಟೆ ಓವರ್ ಆಕ್ಟಿಂಗ್ ಆಯಿತು. ಇವಳ ಜೊತೆ ಎಲ್ಲೂ ಹೋಗು ಬಿಡಲ್ಲ. ಹಿಂಗೆ ಇವಳು ಆಡ್ತಾ ಇದ್ರೆ ನನ್ನ ಹೆಂಡ್ತಿ ಡೌಟ್ ಬಂದ್ಬಿಟ್ಟು ನನ್ನ ಈಚೆ ಕಡೆಗೆ ತಳ್ಳಲ್ವಾ? ಒಳ್ಳೆ ಕರ್ಮಕ್ಕೆ ಬಂತಲ್ಲಪ್ಪ, ಈಗ ಏನು ಮಾಡೋದು? ಆ, ಅತ್ತೆ, ಅಲ್ಲ, ಅವಳು ಅವಳು ಒಬ್ಳೆ ನನ್ನ ಜೊತೆ ಏನೋ ಮಾತಾಡಬೇಕು, ಹಂಗೆ ಮಾತಾಡ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತಾವಳೆ. ಆ, ನಾವಿಬ್ರು ಹೋಗ್ಬಿಟ್ಟು ಬರ್ತೀವಿ, ಸರಿನಾ? ಮ್, ಬೇಕಾದ್ರೆ ನಿಮ್ಮನ್ನ ನಾಳೆ ಕರ್ಕೊಂಡು ಹೋಗ್ತೀನಿ. ಇವತ್ತು ನಾವಿಬ್ಬರೇ ಹೋಗ್ಬಿಟ್ಟು ಬರ್ತೀವಿ.
ಯಾಕೆ ನಾವು ಬಂದ್ಬಿಟ್ರೆ ಸೌದೈತದ ನಿಮಗೆ? ಆ ಅಯ್ಯಯ್ಯಪ್ಪ, ಏನು ಬೇಕಾಗಿಲ್ಲ, ನಾವು ಬರ್ತೀವಿ ಅಂತ ಹೇಳಿದ್ವಲ್ಲ. ನೋಡ್ರಿ, ಹೋಗಿದ್ರೆ ಎಲ್ಲರೂ ಒಟ್ಟಿಗೆ ಹೋಗೋಣ, ಇಲ್ಲ ಅಂತಂದ್ರೆ ಹೋಗೋದು ಬೇಡ ಬಿಡೋದು ಬೇಡ, ಇಲ್ಲೇ ಇದು ಬಿಡೋಣ. ಹ್ಞೂ, ನಾನಂತೂ ಬರೋದೇನಿಯ. ನನಗೂ ನನ್ನ ಮಗಳಿಗೂ ಹ್ಞೂ ಪಾನಿಪುರಿ ಮಸಾಲೆ ಪುರಿ ತಿನ್ಬೇಕು ಅಂತ ಬೋಲ ಆಸೆ ಐತೆ. ಹ್ಞೂ, ಹಿಂಗೇನು ಇದ್ರ ಆಯ್ತದ? ನಾನಂತೂ ಬರೋದೇನಿಯ.
ರೀ, ಇನ್ನೇನು ಮಾಡೋಕ್ಕಾಗ್ತೈತೆ? ಸರಿ ಬಿಡಿ, ಆಯಿತು. ಅವ್ರೂ ಬರಲಿ. ಇನ್ನು ನಾವು ತಾನೇ ಏನು ಮಾಡೋಣ, ಅವ್ರು ತಾನೇ ಇನ್ನೇನು ತಾನೇ ಮಾಡೋಕ್ಕಾಗ್ತೈತೆ? ಹಾಂ, ಸರಿ ಬಿಡಿ, ಬಂದರೆ ಬರಲಿ, ನಡೀರಿ, ಹೋಗ್ಬಿಟ್ಟು ಓಡಾಡ್ಕೊಂಡ್ಬಿಟ್ಟು ಬರೋಣ ನಡೀರಿ.
ಹಾಂ ಸರಿ ಆಯಿತು, ನಿಂಗೇನು ಬೇಜಾರಿಲ್ಲ ಅಂದರೆ ನನಗೂ ಏನು ಬೇಜಾರಿಲ್ಲ. ಸರಿ ಓಡಾಡ್ಕೊಂಬಿಟ್ಟು ಬರೋಣ. ಸರಿ ಎಲ್ಲರೂ ರೆಡಿಯಾಗಲಿ ಪಟ ಪಟ ಅಂತ ಹೇಳ್ಬಿಟ್ಟು ಕಾರ್ ತೆಗಿತೀನಿ, ಎಲ್ಲರೂ ಹೋಗ್ಬಿಟ್ಟು ತಿನ್ಕೊಂಡ್ಬಿಟ್ಟು ಬರೋಣ.
ಬಾಮ ಬಾಮ, ಹೋಗ್ಬಿಟ್ಟು ರೆಡಿ ಆಗ್ಬಿಟ್ಟು ಬರೋಣ ಬಾಮ. <laughs> ಸರಿ ಸರಿ ಮಗಳೇ, ಆಯಿತು, ನಡಿ ನಡಿ.
ಸರಿ ನಾನು ಹೋಗ್ಬಿಟ್ಟು ಮುಖ ಗಿಖ ತೊಳ್ಕೊಂಬಿಟ್ಟು ಬರ್ತೀನಿ ಸರಿನಾ? ಬೇಗ ಬೇಗ ಫ್ರೆಶ್ ಅಪ್ ಆಗೋಗ್ಬಿಟ್ಟು ಬೇಗ ಬಂದ್ಬಿಡ್ತೀನಿ. ನೀನು ಅಷ್ಟೇ ಬೇಗ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಬಾ. ಎಲ್ಲರೂ ಹೋಗ್ಬಿಟ್ಟು ಹಾಂ ಹೊಟ್ಟೆ ತುಂಬ ತಿನ್ಕೊಂಡು ಬರೋಣ. ಇನ್ನೇನು ರಾತ್ರಿಗೆ ಊಟ ಗೀಟ ಎಲ್ಲ ಏನು ಬೇಡ, ಬಿರಿಯಾನಿ ಗಿರಿಯಾನಿ ಏನಾದರೂ ಮಾಡಿಬಿಟ್ಟು ಅಲ್ಲ ಅಲ್ಲೇ ತಗೊಂಡ್ಬಿಟ್ಟು ತಿನ್ಕೊಂಡ್ಬಿಟ್ಟು ಬಂದ್ಬಿಡೋಣ. ಇಲ್ಲಿ ಮಾಡೋದು ಗಿಡೋದು ಎಲ್ಲ ಏನು ಬೇಡ ಅಲ್ವಾ? ನೋಡು ಅವ್ರು ನಮ್ಮ ಅತ್ತೆ ಹಂಗೇನೆ ಯಾವಾಗೂ ನಮ್ಮ ಜೊತೆ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾನೆ ಇರ್ತಾರೆ. ಅವ್ರಿಗೆ ಅಭ್ಯಾಸ ಮಾಡಿಸ್ಬಿಟ್ಟಿದ್ನಲ್ವ ನಾನು ಯಾವಾಗೂ ಕರ್ಕೊಂಡೋಗಿ ಕರ್ಕೊಂಡೋಗಿ, ಅದಕ್ಕೆ ಅವ್ರು ಆ ಥರ ಆಡ್ತಾವ್ರೆ.
ಹ್ಞೂ ಸರಿ ಆಯಿತು. ನನಗೆ ಯಾಕೋ ಸರಿನೇ ಬರ್ತಾ ಇಲ್ಲ ಇಲ್ಲಿ, ಹೆಂಗೆಂಗೋ ಆಡ್ತಾವ್ರೆ. ಅಲ್ಲ, ನಮ್ಮತ್ತೆ ಅವರು ಬರಬೇಕಿತ್ತು ತಾನೇ, ಅವ್ರು ಬರ್ದಂಗೆ ಇವರು ಇವ್ರತ್ತೆ ಮನೆಗೆ ನನ್ನ ಇರಿಸ್ಕೊಂಡು, ಇದು ನನ್ನ ಮನೆನೇ, ಆದರೆ ನನಗೆ ಇಲ್ಲಿ ಬೆಲೆ ಇಲ್ಲ. ನಾನು ನನ್ನ ಗಂಡ ಇಬ್ಬರು ಜೊತೆಗಿರೋಕೆ ಇವಳು ಬಿಡೋದೇ ಇಲ್ವಲ್ಲ, ಇವರಿಬ್ಬರು ಸೇರ್ಕೊಂಡು. ಇಬ್ಬರು ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂದರೆ ಅದಕ್ಕೂ ಬಿಡಲ್ಲ. ಛೇ, ಈಗ ಏನು ಮಾಡೋದು? ಬಿಡಂಗಿಲ್ಲ, ಕಟ್ಕೊಳ್ಳಂಗಿಲ್ಲ. ನನಗಂತೂ ತಲೆ ಕೆಟ್ಟೋಗ್ಬಿಟ್ಟೈತೆ. ಈಗ ಯಾರ ಹತ್ರ ಹೇಳ್ಕೊಂಡ್ಲಿ ನನ್ನ ಕಷ್ಟನ? ಬಿಡು, ಫಸ್ಟು ಸಿಟಿಗೆ ಹೋಗ್ಬಿಟ್ಟು ಬಂದು ಆಮೇಲೆ ಬೇಕಾದರೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋಣ. ಯಪ್ಪ, ನಾನು ನಿಮ್ಮಂತಕ್ಕೆ ನಿನ್ನ ಹುಡಿಕೊಂಡು ಬರ್ತಾ ಇದ್ದೆ, ನಮ್ಮ ಮನೆಗೆ ಕರ್ಕೊಂಡೋಗೋಣ ಅಂತ ಹೇಳ್ಬಿಟ್ಟು. ನನಗೆ ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ನಮ್ಮ ಮನೆಗೆ ಯಾಕೋ ನೆಮ್ಮದಿನೇ ಇಲ್ಲ ಅಂತ ಅನ್ನಿಸ್ತೈತೆ. ನನ್ನ ಗಂಡನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸ್ತೈತೆ, ಆದರೆ ನಮ್ಮ ಮನೆಗೆ ಯಾರೂ ಬಿಡ್ತಾ ಇಲ್ಲ ಕಣೆ ನನಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಎಲ್ಲದಕ್ಕೂ. ಇದಕ್ಕೆ ಏನಾದರೂ ಒಂದು ಉಪಾಯ ಮಾಡಲೇಬೇಕು. ಅವ್ರ ಅತ್ತೆ, ಆಮೇಲೆ ಅವ್ರ ಅತ್ತೆ ಮಗಳು, ಅವರಿಬ್ಬರಿಂದ ನನಗೆ ತುಂಬಾ ಹಿಂಸೆ ಆಗ್ತಾಯಿತ್ತು. ನನಗೆ ಏನು ಮಾಡಬೇಕು, ಯಾವ ಥರ ಮಾತಾಡಬೇಕು ಅಂತಲೇ ಗೊತ್ತಿಲ್ಲ. ನಾನೇನಾದರೂ ಜೋರಾಗಿ ಮಾತಾಡಿಬಿಟ್ರೆ ಎಲ್ಲಿ ನನ್ನ ಗಂಡಂಗೆ ತುಂಬ ಬೇಜಾರಾಗೋಗ್ಬಿಟ್ಟು ಎಲ್ಲಿ ನನ್ನ ಗಂಡ ನನ್ನ ಬಿಟ್ಬಿಡ್ತಾನೋ, ಅಲ್ಲ ನನ್ನ ಮೇಲೆ ಕೋಪ ಮಾಡ್ಕೊಂಬಿಡ್ತಾನೋ ಅಂತೇಳ್ಬಿಟ್ಟು ತುಂಬಾ ಒಂಥರ ಟೆನ್ಷನ್ ಆಗ್ತೈತೆ, ಒಂಥರ ಭಯ ಆಗ್ತೈತೆ. ಏನು ಮಾಡಬೇಕು ಅಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. ಏಯ್, ಹಿಂಗೆ ಇದ್ರೆ ಹೆಂಗೆ? ಕಮಂಗಿ ಥರ ಇತ್ಯಾ ಹಿಂಗೆ ನೀನು? ಯಾರ ನಿನ್ನ ಗಂಡ? ಹಾಂ, ಗಂಡನ ಹತ್ರ ಪರ್ಸ್ನೆಲ್ಲ ಕರ್ಕೊಬಿಟ್ಟು ಬಂದು ಮಾತಾಡಬೇಕು. ನಂಗೆ ಹಿಂಗೆ ಇಷ್ಟ ಇಲ್ಲ ಕಣಪ್ಪ, ಹಿಂಗೆ ಹಿಂಗೆ ಆಗ್ತೈತೆ, ಹಿಂಗೆ ಹಿಂಗೆ ಹೋಯ್ತೈತೆ ಅಂತ ನೀನು ಹೇಳ್ಬೇಕು. ಅದು ಬಿಟ್ಬಿಟ್ಟು ನೀನು ಹಿಂಗೆಲ್ಲನೂ ಬೇಜಾರು ಮಾಡ್ಕೊಂಡು ಹಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಕುಂತ್ಕೊಂಡ್ರೆ ಹೆಂಗೆ ಹೇಳು? ಹಾಂ ನೋಡು, ನಿನ್ನ ಗಂಡ ಅಂತ ನೀನು ಮಾತಾಡು ಪರ್ಸ್ನಲ್ಲಾಗೆ. ಪರ್ಸ್ನಲಾಗಿ ಮಾತಾಡೋಕ್ಕೆ ನನ್ನ ಗಂಡ ನನ್ನ ಇಬ್ಬರೂ ಹೊರಗಡೆ ಇಬ್ಬರೇ ಹೋಗಕ್ಕೆ ಬಿಡೋದೇ ಇಲ್ಲ. ಏನು ಮಾಡಿದ್ರು ತಲೆನೋವು ತಲೆನೋವು ತಲೆನೋವು, ನಾನು ಬರ್ತೀನಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಸಾಯ್ತಾರೆ ಕಣೆ. ನಾನು ಸಿಟಿಗೆ ಹೋಗ್ಬಿಟ್ಟು ನಾನು ಒಬ್ಬಳೇ ಆರಾಮಾಗಿ ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡ್ಬಿಟ್ಟು ಬರೋಣ ಅಂತ ಹೊರಟ್ರೆ ನಾನು ಬರ್ತೀನಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತಾರೆ. ಏನು ಮಾಡೋದು? ಪ್ಲೀಸ್ ಕಣೆ ನಿಮ್ಮಿ, ಏನಾದರೂ ಮಾಡಿ ಸಹಾಯ ಮಾಡೆ. ನಂಗೆ ತುಂಬಾ ಬೇಜಾರಾಗ್ತಾಯಿದೆ ಕಣೆ ನನಗೆ. ಒಂದು ಕೆಲಸ ಮಾಡು ನೀನು, ನಾನೇ ನಿಮ್ಮ ಮನೆಗೆ ಬರ್ತೀನಿ. ಇಲ್ಲ ಅಂತ ಹೇಳಿದ್ರೆ ನೀನೇನೆ ಹೊಲ್ದತ್ರ, ನಮ್ಮ ಹೊಲ್ದತ್ರ ನಿನ್ನ ಗಂಡನ ಕರ್ಕೊಂಡ್ಬಿಟ್ಟು ಬಾ, ಸರಿನಾ? ಅಲ್ಲಿ ಕೂತ್ಕೊಂಡು ನಾನು ಮಾತಾಡಿ ಎಲ್ಲ ಬುದ್ಧಿನೂ ಹೇಳ್ತೀನಿ ನಿನ್ನ ಗಂಡಂಗೆ. ಏನಾರ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ನಾಲ್ಕು ಬುಟ್ಟಾದ್ರೂ ಪರವಾಗಿಲ್ಲ, ಬುದ್ಧಿ ಕಲ್ಸನಿ. ಗಂಡುಗಳಿಗೆಲ್ಲ ಇಷ್ಟೆಲ್ಲ ಎದುರ್ಕೊಬಾರ್ದಪ್ಪ. ನನ್ನ ಗಂಡಂಗೆ ನಾನು ಒಂಚೂರು ಎದುರ್ಕೊಳಕಿಲ್ಲ. ನಿನ್ನ ಗಂಡನ ಕರ್ಕೊಬಿಟ್ಟು ಬಾ, ನಾನು ನೋಡ್ತೀನಿ. ಅಲ್ಲ, ಏನಂತ ಹೇಳ್ಬಿಟ್ಟು ಕರ್ಕೊಂಡು ಬರಲಿ? ನಮ್ಮ ಅತ್ತೆ ಯಾವಾಗೂ ಅಲ್ಲೇ ಇರ್ತಾರೆ, ಏನಂತ ಹೇಳಲಿ ನಾನು? ಏ, ನಿಮ್ಮ ಅತ್ತೆ ಅತ್ತ ಇತ್ತ ಹೋಗೋದೇ ಇಲ್ವಾ? ಅತ್ತ ಇತ್ತ ಹೋದಾಗ ಏನು ಹೇಳಲೇ ಬೇಡ, ಕೈ ಹಿಡ್ಕೊಂಡು ಬಾಯ್ಲಿ ಅಂತ ಕದರ ದರ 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 ಅಂತ ಎಳ್ಕೊಂಬಿಟ್ಟು ಅಂತ ಕರ್ಕೊಬಿಟ್ ಬಾ. ನಾನು ಹೇಳ್ತೀನಿ ಎಲ್ಲನೂ. ನಿನಗೆ ಹೇಳೋಕ್ಕಾಗಲಿಲ್ಲ ಅಂದರೆ ನಾನೇನು ಕಿರೋದು ನಿನ್ನ ಫ್ರೆಂಡು ಅಂತ ಹೇಳ್ಬಿಟ್ಟು ನಾನು ಎಲ್ಲನೂ ಹೇಳ್ತೀನಿ, ಸರಿನಾ? ಸುಮ್ಮನೆ ನೀನು ಆರಾಮಾಗಿ ನೀನು ಇರೋದು ಕಲ್ತ್ಕ. ಸರಿ ಆಯಿತು. ಹ್ಞೂ, ಹಿಂಗಿದ್ರೆ ಪೆದ್ಮುಂಡೆ ಥರ ಇದ್ರೆ ಹಿಂಗೆ ಇದ್ಬಿಡ್ತೀಯ. ಯಾರೇ ಒಳ್ಳೆ ಸಾವ್ಕಾರ ಹುಡ್ಗನ ಕರ್ಕೊಬಿಟ್ಪ, ಎಂತನಾದ್ರೂ ಪಳಗಿಸ್ಬಿಟ್ಟು ಬುದ್ಧಿ ಕಲಿಸ್ತೀನಿ ನಾನು. ನೀನೇನು ತಲೆ ಕೆಡಿಸ್ಕೊಬೇಡ, ನಾನೇ ಕೂರಿಸ್ಕೊಂಡು ಬುದ್ಧಿ ಹೇಳ್ತೀನಿ. ನನ್ನ ಗಂಡನು ಬೇಕಾದ್ರೆ ಬರ್ತಾನೆ, ನನ್ನ ಗಂಡನೂ ಎಲ್ಲನೂ ಬುದ್ಧಿ ಹೇಳ್ತಾನೆ, ಸರಿನಾ? ಕರ್ಕೊಬಿಟ್ಟು ಬರ್ತೀನಿ. ನೀನು ನನ್ನ ಗಂಡನೂ ಕರ್ಕೊ ಬರ್ತೀನಿ, ನೀನು ನಿನ್ನ ಗಂಡನ ಕರ್ಕೊಬಾ. ಇಬ್ಬರು ಜೊತೆಯಾಗಿ ಕುತ್ಕೊಂಡು ಮಾತಾಡೋಣ, ಎಲ್ಲ ಸಮಸ್ಯೆ ಬಗೆಹರಿಸ್ಕೊಳ್ಳೋಣ. ನೀನು ಇಷ್ಟೊಂದು ಸ್ಮೂತಾಗಿ ಇದ್ಬಿಟ್ರೆ ಹೆಂಗೆ ಹೇಳು? ನನ್ನ ಮಾತು ಕೇಳು, ನಾನು ಹೇಳ್ದಷ್ಟು ಮಾಡು. ಸರಿ ಕಣೆ, ಆಯಿತು, ಕರ್ಕೊಂಡು ಬರ್ತೀನಿ ಬಿಡು. ಹೇಳಿದ್ಯಲ್ವ ಎಲ್ಲನೂ, ಕರ್ಕೊಂಡು ಬರ್ತೀನಿ ನಾನು. ಹ್ಞೂ ಸರಿ, ನನ್ನ ಮನೆ ಹತ್ರ ಹೋಗ್ಬಿಟ್ಟು ಕರ್ಕೊಂಡು ಬರ್ತೀನಿ, ನಾನು ಹೋಗಿರು, ನಾನು ಬರ್ತೀನಿ. ಸರಿ ಕಣೆ, ಆಯಿತು. ಇವಳು ಗಂಡ ಯಾರು? ಗ ಈ ಊರಾಗ ನನಗೆ ಗೊತ್ತಿಲ್ದಿರೋ ಯಾರಪ್ಪ ಅವರೇ? ಒಂಚೂರು ಹೆಸ್ರು ಹೇಳಿದಿದ್ರೆ ಸಾಕಾಗೋದು, ನನ್ನ ಗಂಡನ ಕಡೆಯಿಂದ ಏಳಿಸ್ತಿದ್ದೆ ನಾನು. ಹೆಸ್ರು ಕೇಳದೆ ಮರ್ತೋಗ್ಬಿಟ್ಟೆ. ಫೋಟೋನಾರ ನೋಡಬೇಕಿತ್ತು ಇವಳು ಗಂಡ ಯಾರು ಅಂತ ಹೇಳ್ಬಿಟ್ಟು. ಫೋಟೋನೂ ನೋಡೋದು ಮರ್ತೋಗ್ಬಿಟ್ನಲ್ಲ ಬಿಡು, ಇನ್ನೇನು ಗಂಡನೇ ಕರ್ಕೊಬಿಟ್ಟು ಬರ್ತಾಳಲ್ಲ, ಇನ್ನೇನಂತೆ, ಆರಾಮಾಗಿ ನೋಡಿದ್ರಾಯ್ತು. ಹ್ಞೂ ನಿಮಿ, ಒಬ್ರ ಸಂಸಾರನ ಉಳಿಸಿದಷ್ಟು ಪುಣ್ಯ ಬರ್ತೈತೆ ನಿನಗೆ, ಉಳ್ಸು. ಹ್ಞೂ ನಿಮ್ಮಿ, ಇದೇ ಒಳ್ಳೆ ಚಾನ್ಸು, ಉಳ್ಸು.